ಸೊಸೆ Anamika ಕಾಣಿಸದೇ ಹೋಗಿದ್ದರಿಂದ ಗಂಡ ರಮೇಶನಿಗೂ ಅನಾಮಿಕಳ ತಂಗಿ ಯಾಮಿನಿಗೂ ಮದುವೆ ಮಾಡಬೇಕು ಎಂದು ಎರಡೂ ಕಡೆ ದೊಡ್ಡವರು ನಿರ್ಣಯಿಸುತ್ತಾರೆ. ಆದರೆ ಈ ಕಡೆ ರಮೇಶನಿಗೆ ಆ ಕಡೆ ಯಾಮಿನಿಗೆ ಸ್ವಲ್ಪವೂ ಈ ಮದುವೆ ಇಷ್ಟವಿರಲಿಲ್ಲ
ಯಾಮಿನಿ ಯಾರನ್ನಾದ್ರೂ ಪ್ರೇಮಿಸಿದ್ರೆ
ಎಂದು ಆಲೋಚನೆಯಿಂದ ರಮೇಶ್ ಯಾಮಿನಿ ಹತ್ರ ಮಾತನಾಡಬೇಕು ಎಂದು ಅವರ ಮನೆಗೆ ಹೋಗುತ್ತಾನೆ.
ಯಾಮಿನಿಗಾಗಿ ಬಂದ್ರ ಅಲ್ಲಿಯರವರೇ? ಅಂದ್ರೆ ಅನಾಮಿಕಳನ್ನು ಮರ್ತು ಹೋದ್ರ ಮಾವಯ್ಯ? ಇದ್ದಾಳೋ ಇಲ್ಲವೋ ಎಂದು ತಿಳಿಯದ ಮಗಳ ಬಗ್ಗೆ ಆಲೋಚಿಸದೆ ಮರೆತು ಹೋಗುವುದೇ ಒಳ್ಳೆಯದು ಅಳಿಯಂದ್ರೆ. ಈಗ ನಮ್ಮ ಜವಾಬ್ದಾರಿ ಎಲ್ಲ ಯಾಮಿನಿ ಮದುವೆ. ಬೇಗನೆ ನಿಮಗೂ ಯಾಮಿನಿಗೂ ಮದುವೆ ಮಾಡಿದರೆ ನನ್ನ ಜವಾಬ್ದಾರಿ ಕೂಡ ತೀರುತ್ತೆ. ಮಾವಯ್ಯ, ಯಾಮಿನಿ ಎಲ್ಲಿದ್ದಾಳೆ? ಅವಳ ರೂಮಿನಲ್ಲಿದ್ದಾಳೆ. ಕರಿತೀನಿ ಇರಿ ಅಳಿಯಂದ್ರೆ. ಅಮ್ಮ ಯಾಮಿನಿ, ಯಾಮಿನಿ, ಅಳಿಯಂದ್ರು ಕರಿತಿದ್ದಾರೆ, ಒಂದು ಸಲ ಬಾಮ್ಮ
ಎಂದು ಗಟ್ಟಿಯಾಗಿ ಕರೆಯುತ್ತಾ ಇರುತ್ತಾನೆ ತಂದೆ ನರಸಿಂಹ. ಬೆಡ್ರೂಮಲ್ಲಿ ಕಿಟಕಿ ಹತ್ರ ನಿಂತುಕೊಂಡು ಮೌನವಾಗಿ ಕಣ್ಣೀರು ಹಾಕುತ್ತಿದ್ದ ಯಾಮಿನಿ ತನ್ನ ತಂದೆಯ ಕರೆ ಕೇಳಿ ಕಣ್ಣೀರು ಒರೆಸಿಕೊಂಡು ತನ್ನಲ್ಲಿ ತಾನೇ ಹೀಗಂದುಕೊಳ್ಳುತ್ತಾಳೆ, ಈಗ ಬಾವ ಏನಕ್ಕೆ ಬಂದ ಹಾಗೆ ಎಂದುಕೊಳ್ಳುತ್ತಲೇ ಹಾಲ್ಗೆ ಬರುತ್ತಾಳೆ.
ಮಾವಯ್ಯ, ನಾನು ಯಾಮಿನಿ ಹಾಗೆ ಹೊರಗೆ ಹೋಗಿ ಬರ್ತೀವಿ. ಮುಂದಾಗುವ ಗಂಡ ಹೆಂಡತಿಯರೇ ಅಲ್ವಾ, ಹೋಗ್ಬನ್ನಿ. ಹಾಗೆ ತಮಾಷೆಯಾಗಿ ಹೋಗ್ಬನ್ನಿ, ನಿಮಗೂ ಸ್ವಲ್ಪ ಚೇಂಜ್ ಬೇಕಾಗುತ್ತೆ.
ಆ ಮಾತು ಕೇಳಿ ಏನು ಮಾತನಾಡದೆ ರಮೇಶ್ ಯಾಮಿನಿಯನ್ನು ತನ್ನ ಕಾರ್ನನ್ನು ಹತ್ತಿಸಿಕೊಂಡು 10 ನಿಮಿಷದಲ್ಲಿ ತನ್ನ ಕಾರ್ನನ್ನು ಪಾರ್ಕಲ್ಲಿ ನಿಲ್ಲಿಸುತ್ತಾನೆ. ಇಬ್ಬರು ಸೇರಿ ಪಾರ್ಕಿಗೆ ಹೋಗುತ್ತಾರೆ. ಅಲ್ಲಿ ಒಂದು ಸಿಮೆಂಟ್ ಬೆಂಚ್ ಮೇಲೆ ಇಬ್ಬರು ಕುಳಿತುಕೊಳ್ಳುತ್ತಾರೆ. ಅವರವರ ಎದೆ ಹೊಡೆದುಕೊಳ್ಳುತ್ತಿರುವ ಶಬ್ದ ಅವರವರಿಗೆ ಕೇಳಿಸುತ್ತಿರುತ್ತದೆ. ರಮೇಶ್ ಧೈರ್ಯ ಮಾಡಿ ತನ್ನ ಮನಸ್ಸಿನಲ್ಲಿರುವ ಮಾತನ್ನು ಹೊರಗೆ ಹಾಕುತ್ತಾನೆ.
ನೋಡು ಯಾಮಿನಿ, ಪ್ರತಿ ಹೆಣ್ಣುಮಗಳು ತನ್ನ ಮದುವೆ ಬಗ್ಗೆ, ತನ್ನ ಆಗುವ ಗಂಡನ ಬಗ್ಗೆ ಎಷ್ಟೋ ಕನಸು ಕಂಡಿರ್ತಾಳೆ, ಹೌದಾ ಅಲ್ವಾ?
ಹೌದು ಬಾವಾ, ಆದ್ರೆ ಬಾವಾ ನಾನು ಹೇಳೋದು ಒಂದ್ಸಲ ಕೇಳು ಬಾವಾ.
ಮೊದಲು ನಾನು ಹೇಳಿದನ್ ಕೇಳು ಯಾಮಿನಿ. ನೀನು ಕೂಡ ನಿನ್ನ ಮದುವೆ ಬಗ್ಗೆ, ನಿನಗಾಗುವ ಗಂಡನ ಬಗ್ಗೆ ಎಷ್ಟೋ ಕನಸು ಕಂಡಿರ್ತೀಯಲ್ವಾ, ಆಸೆಗಳು ಇಟ್ಕೊಂಡಿರ್ತೀಯಲ್ಲ.
ಹೌದು ಬಾವಾ, ಆದ್ರೆ
ನೋಡು ಯಾಮಿನಿ, ನೀನು ಕನಸು ಕಂಡ ಹಾಗೆ ನಿನ್ನ ಆಸೆಗೆ ಸರಿಯಾಗಿ ನಿನ್ನ ಮನಸ್ಸಲ್ಲಿ ಯಾರಾದ್ರೂ ಇದ್ರೆ ಹೇಳು ಯಾಮಿನಿ. ನಾನು ಹತ್ರ ಇದ್ದು ನಿಮ್ಮಿಬ್ಬರ ಮದುವೆ ಮಾಡ್ತೀನಿ. ತಾಳಿ ಕಟ್ಟುವ ಗಂಡನ ಸ್ಥಾನದಿಂದ ತಪ್ಪಿಸ್ಕೊಂಡು ತಂದೆ ಸ್ಥಾನದಲ್ಲಿ ನಿಂತು ಎಲ್ಲರಿಗಿಂತ ಮುಂದೆ ನಿಂತು ನೀನು ಮದುವೆ ಮಾಡ್ತೀನಿ.
ಅಯ್ಯೋ ಬಾವಾ, ಅಂಥದ್ಯಾರೂ ಇಲ್ಲ ಬಾವಾ. ನಾನು ಯಾರನ್ನೂ ಪ್ರೇಮಿಸಲೇ ಇಲ್ಲ, ಯಾರನ್ನೂ ಗಂಡನಾಗಿ ಊಹಿಸೋದೂ ಇಲ್ಲ. ಹಾಗೆ ನಿನ್ನೂ ಕೂಡ ಗಂಡನಾಗಿ ಯಾವತ್ತಿಗೂ ಒಪ್ಕೊಳ್ಳಲ್ಲ. ಎಷ್ಟಾದರೂ ಬಾವ ನಾದನಿ ಹಾಗೆ ಬದುಕಬಹುದು, ಆದರೆ ಇಷ್ಟವಿಲ್ಲದ ಮದುವೆಯಿಂದ ಗಂಡ ಹೆಂಡತಿಯರಾಗಿ ಬದುಕಲಾರೆ ಬಾವಾ.
ಆದ್ರೆ ನಮ್ಮ ಮದುವೆ ತಪ್ಪಿಸೋರು ಯಾರು
ಎಂದು ಆಲೋಚಿಸುತ್ತಿರುತ್ತಾನೆ ರಮೇಶ್. ಸಮಯ ಹಾಗೆ ಕಳೆದು ಹೋಗುತ್ತಿರುತ್ತದೆ. ಯಾಮಿನಿಯನ್ನು ಕರೆದುಕೊಂಡು ಬಂದು ಅವಳ ಮನೆ ಹತ್ತಿರ ಇಳಿಸಿ ಹೊರಟು ಹೋಗುತ್ತಾನೆ ರಮೇಶ್. 2 ದಿನ ಕಳೆದ ನಂತರ ರಮೇಶ್ ಯಾಮಿನಿಗೆ ಮದುವೆ ನಡೆಯುತ್ತಿರುವ ಕ್ಷಣ ಅದು. ಪೂಜಾರಿ ಮಂತ್ರ ಹೇಳುತ್ತಿರುತ್ತಾನೆ. ಹಸೆ ಮಣೆಯ ಮೇಲೆ ರಮೇಶ್ ಯಾಮಿನಿ ಇಬ್ಬರು ಕುಳಿತುಕೊಂಡಿರುತ್ತಾರೆ.
ಇಬ್ಬರ ಮುಖದಲ್ಲೂ ಸಂತೋಷವಿರಲ್ಲ, ಮದುವೆ ಕಳೆ ಇಲ್ಲ, ದುಃಖ ದಿಗಿಲು ಎದ್ದು ಕಾಣುತ್ತಿರುತ್ತದೆ. ರಮೇಶ್ ಆಲೋಚನೆ ಎಲ್ಲ ಅನಾಮಿಕಳ ಸುತ್ತಲೇ ಸುತ್ತುತ್ತಿರುತ್ತದೆ. ತನ್ನಲ್ಲಿ ತಾನೇ ಹೀಗಂದ್ಕೋತಾ ಇರ್ತಾನೆ.
Anamika, ಎಲ್ಲಿದ್ಯಾ, ಹೇಗಿದ್ಯಾ? ಕಾಣಿಸದ ನಿಮ್ಮ ಅಪ್ಪ ಅಮ್ಮ ನೆನಪಿಗೆ ಬರ್ದಿದ್ರು ಸರಿ, ಆದರೆ ಸಂಸಾರ ನಡೆಸಿದ ನಾನು ನೆನಪಿಗೆ ಬರ್ಲಿಲ್ವಾ ನಿಂಗೆ? ನನಗೂ ನಿನ್ನ ತಂಗಿಗೆ ಮದುವೆ ಮಾಡ್ತಿದ್ದಾರೆ Anamika, ನೀನ್ ಎಲ್ಲಿದ್ದರೂ ಬಂದು ಬಿಡು Anamika
ಎಂದು ದುಃಖ ಪಡುತ್ತಾ ಇರುತ್ತಾನೆ. ಆದರೆ ಅವರ ಇಬ್ಬರ ಅಮ್ಮ ಅಪ್ಪನಿಗೋಸ್ಕರ ಈ ಇಬ್ಬರು ಮದುವೆಗೆ ಒಪ್ಪಿಕೊಂಡಿರುತ್ತಾರೆ. ತಾಳಿ ಕಟ್ಟುವ ಮುಹೂರ್ತ ಬಂದೇ ಬರುತ್ತದೆ. ರಮೇಶ್ ತಾಳಿಯನ್ನು ಹಿಡಿದುಕೊಂಡು ಯಾಮಿನಿ ಕಡೆಗೆ ನೋಡುತ್ತಿರುತ್ತಾನೆ. ಸರಿಯಾಗಿ ಆಗ, ಈ ಮದುವೆ ನಿಲ್ಸಿ, ರಮೇಶ್ ತಾಳಿ ಕಟ್ಟಿದ ಹೆಂಡತಿ ನಾನಿರುವಾಗ ರಮೇಶನಿಗೆ ಮತ್ತೆ ಮದುವೆ ಹೇಗ್ ಮಾಡ್ತೀರಾ ಎಂದು ಹರಿತಾ ಎನ್ನುವ ಹುಡುಗಿ ಮುಂದಕ್ಕೆ ಬರುತ್ತಾಳೆ. ಯಾಮಿನಿ ಶಾಕ್ ಆಗುತ್ತಾಳೆ.
ಈ ಮದುವೆಯನ್ನು ತಪ್ಪಿಸ್ಲಿಕ್ಕೆ ಇದು ತಪ್ಪಲಿಲ್ಲ ಯಾಮಿನಿ.
ಆಗಲೇ ಅಲ್ಲಿಗೆ ಮಗುವನ್ನು ಎತ್ತುಕೊಂಡು Anamika ಬರುತ್ತಾಳೆ. ನೀನು ಅವನ ಹೆಂಡತಿ ಆದ್ರೆ ಮತ್ತೆ ನಾನ್ಯಾರು ಎಂದು Anamika ಪ್ರಶ್ನೆ ಮಾಡುತ್ತಾಳೆ. ಎಲ್ಲರೂ ಅನಾಮಿಕಳನ್ನು ಅವಳ ಜೊತೆ ಬಂದ ಡಾಕ್ಟರ್ ಅರವಿಂದನನ್ನು ಆಶ್ಚರ್ಯದಿಂದ ನೋಡುತ್ತಾರೆ. ಸ್ವಲ್ಪ ಹೊತ್ತಿಗೆ ಎಚ್ಚೆತ್ತುಕೊಂಡು Anamika ಬದುಕೆ ಇದ್ದಿದ್ದಕ್ಕೆ ಸಂತೋಷ ಪಡ್ತಾರೆ. ಅಲ್ಲಿ ತಂದೆ ತಾಯಿ, ಈ ಕಡೆ ಅತ್ತೆ ಮಾವಂದಿರ ಮಾತುಕತೆ ನಡೆದ ನಂತರ ಅಲ್ಲಿರೋ ಪರಿಸ್ಥಿತಿಯನ್ನು Anamika ಅರ್ಥ ಮಾಡಿಕೊಳ್ಳುತ್ತಾಳೆ. ಮದುವೆ ಬಟ್ಟೆಯಲ್ಲಿರುವ ರಮೇಶ್ನನ್ನು ಹಿಡಿದುಕೊಂಡು, ಎಷ್ಟು ಜನನ ಮದುವೆ ಮಾಡ್ಕೋತೀರಾ ನೀವು? ನನ್ನನ್ನು, ಆ ಹುಡುಗಿನ, ಮತ್ತೀಗ ನನ್ನ ತಂಗಿನ? ಇದು ನಿಮಗೆ ನ್ಯಾಯ ಅನ್ಸುತ್ತಾ? ಅಯ್ಯೋ ಅಕ್ಕ, ನಂಗೂ ಬಾವಂಗು ನಮ್ ದೊಡ್ಡವರು ಮದುವೆ ಮಾಡ್ತಾ ಇದ್ರೆ ಮದುವೆನ ನಿಲ್ಸೋದಕ್ಕೆ ಈ ಹುಡುಗಿ ಬಾವ ಅರೇಂಜ್ ಮಾಡಿದ್ದಾರೆ. ಬಾವನಿಗೆ ನೀನಂದ್ರೆ ಇಷ್ಟ. ಇಷ್ಟಕ್ಕೂ ಇಷ್ಟು ದಿನ ನೀನು ಎಲ್ಲಿಗೆ ಹೋಗಿದ್ದೆ ಅಕ್ಕ? ಹೇಳ್ತೀನಿ ತಂಗಿ, ಆ ದಿನ ಔಷಧಿಗಾಗಿ ಮೆಡಿಕಲ್ ಶಾಪ್ಗೆ ಹೋದೆ. ಔಷಧಿ ತೆಗೆದುಕೊಂಡು ತಿರುಗಿ ಬರ್ತಾ ಇರುವಾಗ ಅಂದುಕೊಳ್ಳದೆ ಒಂದು ಬೈಕ್ ಹತ್ರ ಬಂದು ಸಡನ್ ಆಗಿ ಬ್ರೇಕ್ ಹಾಕಿದನು. ಅದರಿಂದ ಬೆದರಿ ಹೋದ ನಾನು ಕೆಳಗೆ ಬಿದ್ದೆ. ನನಗೆ ತಲೆಗೆ ಬಹಳ ಏಟು ಬಿದ್ದಿತು. ನಾನು ಹಳೇದೆಲ್ಲ ಮರ್ತು ಹೋದೆ ಎಂದು ದುಃಖ ಪಡುತ್ತಾ Anamika ಹೇಳುತ್ತಿರುವ ವಿಷಯವನ್ನು ಅಲ್ಲಿರುವವರೆಲ್ಲರೂ ಶ್ರದ್ಧೆಯಿಂದ ಕೇಳ್ತಾ ಇರ್ತಾರೆ. ಆಗ ನನ್ನನ್ನು ಈ ಡಾಕ್ಟರ್ ಅಣ್ಣಯ್ಯ ತನ್ನ ಮನೆ ಕರ್ಕೊಂಡೋದ. ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ನೋಡ್ದ. ನನಗಾಗ್ಲೇ ಮಗು ಹುಟ್ಟಿತು. ನನ್ನನ್ನು ಈ ಡಾಕ್ಟರ್ ಅಣ್ಣಯ್ಯ ಎಷ್ಟೋ ಸಲ ನನ್ನ ಗಂಡನ ಬಗ್ಗೆ ಕೇಳ್ದ, ತಂದೆ ತಾಯಿ ಬಗ್ಗೆ ಕೂಡ ಕೇಳ್ದ. ಆದರೆ ನನಗೇನೋ ನೆನಪಿಗೆ ಬರ್ಲಿಲ್ಲ. ಆದ್ರೆ ನಿನಗೀಗ ಹೇಗೆ ನೆನಪಿಗೆ ಬಂದಕ್ಕ? ಹಸುವಿನಿಂದ ಅಳ್ತಾ ಇರೋ ಮಗುವಿಗೆ ಹಿಂದುಗಡೆ ಮಣ್ಣಿ ತಯಾರಿಸ್ತಾ ಇದ್ದೆ. ಆಗಲೇ ಡಾಕ್ಟರ್ ಅಣ್ಣಯ್ಯ ಮಗುನ ಎತ್ತುಕೊಂಡು ಆಡಿಸ್ತಾ ಇದ್ರು. ಮಣ್ಣಿ ತಯಾರಿ ಮಾಡಿಸಿದ ನಾನು ಮಣ್ಣಿ ತಗೊಂಡು ಹಾಲ್ಗೆ ಬರ್ತಾ ಇರ್ಬೇಕಾರೆ ಅದರಿಂದ ನನ್ನ ತಲೆ ಜೋರಾಗಿ ನೆಲಕ್ಕೆ ಹೊಡೆದು ನನಗೆ ಹಳೇದು ನೆನಪಿಗೆ ಬಂತು. ಮೇಲಿದ್ದು ನಾನಿರುವ ಜಾಗವನ್ನು ವಿಚಿತ್ರವಾಗಿ ನೋಡಿದೆ. ಆಗ ನನ್ನ ಎದುರಿಗೆ ಈ ಡಾಕ್ಟರ್ ಅಣ್ಣಯ್ಯ ಕಾಣಿಸಿದ್ರು.
ಆಗ ಅವಳು ನನ್ನ ಹತ್ರ ಬಂದ್ಲು.
ನಾನು ಎಲ್ಲಿದ್ದೀನಿ? ಅಷ್ಟಕ್ಕೂ ನೀವ್ಯಾರು? ನನ್ ಗಂಡ ರಮೇಶ್ ಎಲ್ಲಿ? ನನ್ನ ಹೊಟ್ಟೆಲಿ ಮಗು ಇರ್ಬೇಕಲ್ಲ, ಅವನು ಎಲ್ಲಿದ್ದಾನೆ ಎಂದು ಪ್ರಶ್ನೆ ಹಾಕಿದೆ.
ನೋಡಮ್ಮ, ಈಗ ನಿನಗೆ ಹಳೇದು ನೆನಪಿಗೆ ಬಂದಿದೆ. ಇಲ್ಲೋಡು, ನಿನ್ ಮಗು ತಲೆಗೆ ಏಟು ತಗಲಿ ನೀನು ಹಳೇದು ಮರ್ತಿದ್ದೆ. ನಾನೇ ಸ್ವಂತ ಅಣ್ಣನ ಹಾಗೆ ನಿಂತುಕೊಂಡು ನೋಡ್ಕೊಂಡೆ. ಈಗ ನಿನ್ನ ವಿವರ ಹೇಳು, ನಿನ್ನನ್ನು ನಿಮ್ಮವರ ಹತ್ರ ಬಿಡ್ತೀನಿ.
ಆಗ ನನ್ನ ಗಂಡನ ಬಗ್ಗೆ, ನನ್ನ ಅತ್ತೆ ಮಾವನ ಬಗ್ಗೆ ಎಲ್ಲ ವಿವರ ಹೇಳಿದೆ. ಇಲ್ಲಿ ನೋಡು, ಈಗ ಇವರು ಮಗುನ್ ತೆಗೆದುಕೊಂಡು ನನ್ನನ್ನ ಈ ಕಾರ್ನಲ್ಲಿ ಕರ್ಕೊಂಡು ಬಂದ್ರು ಈ ಅಣ್ಣಯ್ಯ ಎಂದು ವಿವರವಾಗಿ ಹೇಳುತ್ತಾಳೆ Anamika. ಆ ನಂತರ ರಮೇಶ್ ಅನಾಮಿಕರು ಇಬ್ಬರು ಸೇರಿ ಹೋಗುತ್ತಾರೆ. ಸಂತೋಷವಾಗಿ ಜೀವಿಸುತ್ತಾ ಇರ್ತಾರೆ. ಎಲ್ಲಿಗೆ ಹೊರಟು ಹೋದಳೋ ಎಂದು ತಿಳಿಯದೆ, ನಿಜಕ್ಕೂ ಅನಾಮಿಕಳಿಗೆ ಏನಾಯಿತು ತಿಳಿಯದೆ ಇಷ್ಟು ದಿನವೂ ದುಃಖಪಟ್ಟ ಕುಟುಂಬ ಸಭ್ಯರು ಈಗ ಸಂತೋಷದಿಂದಿರುತ್ತಾರೆ. Anamika ಒಬ್ಬಳು ಸಿಟಿ ಹುಡುಗಿ. ಆ ಸಿಟಿಗೆ ಬಹಳ ದೂರದಲ್ಲಿರುವ ರಮೇಶ್ ಅನ್ನುವ ಹುಡುಗನ ಜೊತೆ ಅನಾಮಿಕಳ ಮದುವೆ ನಡೆಯುತ್ತದೆ. ರಮೇಶ್ದು ಹಳ್ಳಿಯಾಗಿದ್ದರಿಂದ Anamika ಸ್ವಲ್ಪ ತೊಂದರೆ ಪಡುತ್ತಾಳೆ. ರಮೇಶ್ ತಾಯಿ ಶಾರದಾ. ರಮೇಶ್ ಊರಿನಲ್ಲಿ ವ್ಯವಸಾಯ ಮಾಡುತ್ತಾ ಕುಟುಂಬವನ್ನು ಪೋಷಿಸುತ್ತಾ ಇರ್ತಾನೆ. ಆದರೆ ಅದು ಅನಾಮಿಕಳಿಗೆ ಹಿಡಿಸುವುದಿಲ್ಲ. ಒಂದು ದಿನ ರಮೇಶ್ ಹೀಗಂತಾನೆ,
Anamika, ಸ್ವಲ್ಪ ನನಗೆ ಟೀ ತಗೊಂಡ್ ಬಾ.
ತಗೊಳ್ಳೋ, ಕುಡಿ.
ಏನಮ್ಮ ನೀನ್ ತಂದೆ? Anamika ತರ್ತಾಳಲ್ವಾ?
ಏ ಮಗನೇ, ಈಗ ಏನಾಯ್ತು ಹೇಳು? ಅನಾಮಿಕಳಿಗೆ ತಲೆನೋವಂತೆ ಮಲ್ಕೊಂಡಿದ್ದಾಳೆ ಕಣೋ. ಅವಳಿಗೆ ತೊಂದರೆ ಕೊಡೋದೇನು ಅಂತ ನಾನೇ ಟೀ ಮಾಡ್ಕೊಂಡು ತಗೊಂಬಂದೆ.
ಸರಿ ಅಮ್ಮ, ನಾನು ಹೋಗಿ ಅನಾಮಿಕಳನ್ನು ನೋಡ್ತೀನಿ
ಎಂದು ರಮೇಶ್ ಚಕಚಕ ಅಂತ ತನ್ನ ರೂಮ್ಗೆ ಹೋಗ್ತಾನೆ. Anamika ತನ್ನ ರೂಮಿನಲ್ಲಿ ಫೇಸ್ಗೆ ಮೇಕಪ್ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ರಮೇಶ್ ಬಹಳ ಕೋಪ ಪಡುತ್ತಾನೆ.
ಏನ್ Anamika, ಅಮ್ಮ ಏನೋ ನಿನಗ್ ತಲೆನೋವು ಅಂದ್ಲು, ನೀನೇನೋ ಹೀಗೆ ಮನೆಯಲ್ಲಿ ಮೇಕಪ್ ಹಾಕೊಂಡು ಕೂತ್ಕೊಂಡಿದ್ಯಾ?
ಹೌದು ರೀ, ತುಂಬಾ ತಲೆನೋವಿದೆ, ಅದಕ್ಕೆ ಸಿಟಿಗೆ ಹೋಗಿ ಹಾಸ್ಪಿಟಲ್ ಅಲ್ಲಿ ತೋರಿಸ್ಕೊಂಡ್ ಬರ್ತೀನಿ ರೀ.
ಅಯ್ಯೋ, ಅಷ್ಟು ದೂರ ಏನಕ್ಕೆ? ನಮ್ಮ ಊರ್ ಪಕ್ಕನೇ ಡಾಕ್ಟರ್ ಇದ್ದಾರಲ್ಲ.
ನೋಡಿ, ಆ ಹಳ್ಳಿ ಡಾಕ್ಟ್ರು RMP ಮಾಡಿದ್ದಾನೆ. ಅದೇ ಸಿಟಿಲಾದ್ರೆ ಎಲ್ಲರೂ MBBS ಡಾಕ್ಟರೇ ಅಲ್ವಾ ಎಂದು Anamika ಬಹಳ ರೆಡಿಯಾಗಿ ಸಿಟಿಗೆ ಹೋಗುತ್ತಾಳೆ.
ಅಮ್ಮ, ಇವಳು ರೀತಿ ನೋಡ್ತಾ ಇದ್ರೆ ನನಗೆ ಅನುಮಾನವಾಗಿದೆ ಅಮ್ಮ. ಇವಳು ಬರೀ ಸುಳ್ಳು ಹೇಳ್ತಾ ಇದ್ದಾಳೆ ಅನ್ಸುತ್ತೆ.
ಹೇಯ್, ನಿಂಗೆ ಮದುವೆಯಾಗಿ ವರ್ಷ ಕೂಡ ಆಗಿಲ್ಲ, ಈಗಲೇ ಏನೇನೋ ಆಲೋಚಿಸ್ತಿದ್ಯಾ? ಇದೆಲ್ಲ ನಿಲ್ಸು ಎಂದು ಶಾರದಾ ತನ್ನ ಮಗನಿಗೆ ಬುದ್ಧಿ ಹೇಳಿ ಕಳಿಸುತ್ತಾಳೆ. ಆ ದಿನ ಸಾಯಂಕಾಲ Anamika ಎರಡು ಕೈಯಲ್ಲೂ ತುಂಬಾ ಬಟ್ಟೆಗಳ ಚೀಲಗಳೊಂದಿಗೆ ಮನೆ ಸೇರಿಕೊಳ್ಳುತ್ತಾಳೆ. ಅದನ್ನೆಲ್ಲ ನೋಡಿ ಅತ್ತೆ ಶಾರದಾ ಆಶ್ಚರ್ಯ ಹೋಗ್ತಾಳೆ. ಅತ್ತೆಯೇ, ಸಿಟಿಯಿಂದ ಬರುವಾಗ ನಮ್ಮಮ್ಮ ಸಿಕ್ಕಿದ್ರು. ನಾನು ಬೇಡ ಅಂತ ಹೇಳಿದ್ರು ಕೂಡ ಕೇಳದೆ ಇಲ್ಲಿ ನೋಡಿ ಈ ಬಟ್ಟೆ ತೆಗೆಸ್ಕೊಟ್ರು. ಇಷ್ಟಕ್ಕೂ ನಿನ್ನ ಆರೋಗ್ಯ ಹೇಗಿದೆ ಅಮ್ಮ? ಡಾಕ್ಟರ್ ಕೊಟ್ಟಿದ್ದ ಮಾತ್ರೆ ಹಾಕೊಂಡ್ಮೇಲೆ ನನಗೆ ಕಡಿಮೆ ಆಗಿದೆ ಅತ್ತೆ. ಹೌದು, ಅಡುಗೆ ಮಾಡಿದ್ದೀರಾ? ನಾನು ಮಾಡ್ಬೇಕಾ ಅತ್ತೆ? ಇಲ್ಲಮ್ಮ, ಮಾಡಿಟ್ಟಿದ್ದೀನಿ ಬಿಡು. ಇನ್ನು ಆ ರಾತ್ರಿ ಊಟ ಮಾಡುತ್ತಾ ನಂತರ ರಮೇಶ್ ಏನಕ್ಕೋ ಬಹಳ ದುಃಖ ಪಡುವ ಹಾಗೆ ಕಾಣಿಸುತ್ತಾನೆ. Anamika ಅದನ್ನು ಗಮನಿಸಿಯೂ ಏನು ನಡೆಯಿತು ಎಂದು ಕೇಳದೆ ಮೌನವಾಗಿಯೇ ಇರುತ್ತಾಳೆ. ಸ್ವಲ್ಪ ಹೊತ್ತಿಗೆ ರಮೇಶ್ ಅನಾಮಿಕಳ ಹತ್ತಿರ ಮಾತಾಡ್ತಾನೆ.
ನೋಡ Anamika, ನೀನ್ ಹೀಗೆ ಮಾಡೋದೇನೋ ಚೆನ್ನಾಗಿರಲ್ಲ. ನೀನು ಈ ಮನೆಗೆ ಸೊಸೆ, ಮನೆ ಕೆಲ್ಸ ಎಲ್ಲ ನೀನ್ ನೋಡದೆ ಅಮ್ಮನ ಹತ್ರ ಮಾಡಿಸ್ತಾ ಇದೀಯಾ ಯಾಕೆ?
ಅದು ಮರ್ಯಾದೆ ಆಗಿದೆಯಾ? ನೀನೇ ಹೇಳು.
ಅಂದ್ರೆ ನಾನ್ ಮಾಡುವ ಕೆಲಸ ನಿಮ್ಗೆ ಕಾಣಿಸಲ್ವಾ? ಯಾವಾಗ ನೋಡಿದ್ರು ನಿಮ್ಮ ಅಮ್ಮನ ಬಗ್ಗೆನೇ ಹೇಳ್ತೀರ ಹೊರತು ನನ್ನ ಬಗ್ಗೆ ಆಲೋಚಿಸಿದ್ರೆ ನೀವು ಎನ್ನುತ್ತಲೇ Anamika ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಆ ಅರಚಾಟ ಕಿರುಚಾಟ ಕೇಳಿ ಶಾರದಾ ಬರುತ್ತಾಳೆ. ಅಳುತ್ತಿರುವ ಸೊಸೆಯನ್ನು ನೋಡ್ತಾಳೆ. ಇನ್ನೇನು ಮಾತನಾಡದೆ ಅಲ್ಲಿಂದ ಬಂದು ಬಿಡ್ತಾಳೆ. ರಮೇಶ್ ಮರು ಮಾತು ಮಾತನಾಡದೆ ನಿದ್ರೆ ಹೋಗುತ್ತಾನೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ ರಮೇಶ್ ಬೇಗ ಎದ್ದು ಹೊಲಕ್ಕೆ ಹೋಗುತ್ತಾನೆ. Anamika ತನ್ನ ಅತ್ತೆ ಹತ್ರ ಬರ್ತಾಳೆ. ಅತ್ತೆ, ರಾತ್ರಿ ನಮ್ಮ ರೂಮ್ ಹತ್ರ ಯಾಕೆ ಬಂದ್ರಿ? ನಿನ್ನ ಅಳು ಕೇಳಿಸ್ತಮ್ಮ, ಅದಕ್ಕೆ ಏನ್ ನಡೀತು ಅಂತ ಬಂದೆ. ಹಾಗೆ ಯಾಕೆ ಬರ್ತೀರಾ? ಗಂಡ ಹೆಂಡತಿ ಅಂದ ನಂತರ ಸಾವಿರಾರು ಇರುತ್ತೆ. ನೀವ್ ಹೀಗೆ ಮಾಡೋದ್ರಿಂದ ಅವ್ರು ಹಾಗೆ ತಯಾರಾಗಿದ್ದಾರೆ. ನಮ್ಮ ಮನೆಯವರು ನನ್ನ ನೀ ದರಿದ್ರ ಕೊಂಪೆಯಲ್ಲಿ ಬಿಸಾಕಿದ್ದಾರೆ. Anamika, ಏನ್ ಮಾತಾಡ್ತಿದ್ಯಾ? ಹೌದು, ನಾನು ಇನ್ನೂ ಮಾತಾಡ್ತಾನೆ ಇರ್ತೀನಿ. ನಾನು ಈ ಹಳ್ಳಿಲಿ ಬದುಕೋದು ಇಷ್ಟವಿಲ್ಲ. ಆದರೆ ನಮ್ಮವರಿಂದ ಬಲವಂತವಾಗಿ ಇರ್ಬೇಕಾಗಿ ಬಂದಿದೆ. ಮದುವೆದ ನಂತರ ನಮ್ಮವ್ರಿಗೆ ಹೇಗಾದ್ರೂ ಬುದ್ಧಿ ಹೇಳಿ ಸಿಟಿ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡೆ. ಆದ್ರೆ ಅವರು ನಿಮ್ ಮಾತಿನಿಂದ ಪ್ರೇಮದಿಂದ ಕಟ್ಟಾಕಿದ್ದೀರಾ. ನಿಮ್ಮಿಂದ ನನ್ನ ಜೀವನ ಹಾಳಾಗೋಗಿದೆ. ನೋಡಮ್ಮ, ಆವೇಶ ಪಡ್ತಾ ಇದೀಯಾ. ನನ್ ಮಾತು ಕೇಳು. ಇಲ್ಲಿ ನಿನಗೆ ಯಾವ ಲೋಪವೂ ಇಲ್ವಲ್ಲ? ಇಲ್ಲೆಲ್ಲ ಏನಿದೆ ಅಂತ? ಆ ಸಗಣಿ ರಾಶಿ, ಆ ಹಸುಗಳು, ಆ ಮಣ್ಣಿನ ವಾಸನೆ ಎಲ್ಲ ದರಿದ್ರ. ನನ್ನಿಂದ ಆಗಲ್ಲ, ನಾನು ಇದ್ರಲ್ಲಿ ಬದುಕ್ಲಾರೆ. ನನ್ನ ದೇಹದಲ್ಲಿ ಉಸಿರು ಇರೋ ತನಕ ನನ್ನ ಮಗನ್ನ ಈ ಹಳ್ಳಿ ಬಿಟ್ಟು ಹೋಗಲಿಕ್ ಬಿಡಲ್ಲಮ್ಮ. ನೀನೇನ್ ಮಾಡ್ಕೋತೀಯ ಮಾಡ್ಕೋ. ಹಾ, ಅದು ನೋಡ್ತೀನಿ ಎನ್ನುತ್ತಾ ಅತ್ತೆ ಸೊಸೆಯರಿಬ್ಬರು ಎಡಮುಖ ಬಲಮುಖ ಹಾಕಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅತ್ತೆ ಮೇಲೆ ಕೋಪದಿಂದ Anamika ತನ್ನ ಅತ್ತೆ ಶಾರದಳಿಗೆ ಹಿಂಸೆ ಕೊಡಲಿಕ್ಕೆ ಶುರು ಮಾಡ್ತಾಳೆ. ಅತ್ತೆ ಮಾಡುತ್ತಿರುವ ಅಡಿಗೆಗೆ ಶಾರದಳಿಗೆ ತಿಳಿಯದಂತೆ ಖಾರ ಕಲಿಸುವುದು, ಉಪ್ಪು ಹೆಚ್ಚು ಹಾಕುವುದು ಹೀಗೆ Anamika ಮಾಡುತ್ತಾ ಇರುತ್ತಾಳೆ. ಅತ್ತೆ ಸರಿಯಾಗಿ ಊಟ ಮಾಡದಿರುವ ಹಾಗೆ ಮಾಡುತ್ತಾಳೆ. ಮತ್ತೊಂದು ಕಡೆ ಶಾರದಾ ಹೊರಗೆ ಹೋಗುತ್ತಿರುವಾಗ ಅವಳಿಗೆ ತಿಳಿಯದಂತೆ ಎಣ್ಣೆ ಹಾಕುತ್ತಾಳೆ. ಶಾರದಾ ಅದರ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಬೆನ್ನು ಮುರಿದುಕೊಳ್ಳುತ್ತಾಳೆ. ಸೊಸೆ ಮಾಡುವ ಕೆಲಸಗಳಿಗೆ ಶಾರದಗಳಿಗೆ ವಿಪರೀತ ಕೋಪ ತರಿಸುತ್ತದೆ. ನೋಡಮ್ಮ, ನೀನ್ ಹೀಗೆ ಮಾಡೋದು ಏನು ಚೆನ್ನಾಗಿರಲ್ಲ. ತಪ್ಪು ಮಾಡ್ತಾ ಇದೀಯಮ್ಮ ನೀನು. ನೀವು ಕೂಡ ನನ್ನ ಜೀವನನ ಹೀಗೆ ಎಲ್ಲ ಮಾಡ್ತಾ ಇರೋದು. ನಿಮ್ಮಗ ಸಿಟಿಗೆ ಬರೋ ತನಕ ನಾನು ಹೀಗೆ ಮಾಡ್ತಾ ಇರ್ತೀನಿ. ನನ್ನ ಕಂಠದಲ್ಲಿ ಪ್ರಾಣ ಇರುವಾಗ ಅದು ನಡೆಯಲ್ವೇ? ನಿನಗೆ ಆ ದೇವರು ಸರಿಯಾದ ಗುಣಪಾಠ ಹೇಳ್ತಾನೆ ಎಂದು ಮರುದಿನ ಶಾರದಾ ಗುಡಿಗೆ ಹೋಗುತ್ತಿರುವಾಗ Anamika ತನ್ನ ಕಾರ್ನಿಂದ ಅತ್ತೆಯ ಸೀರೆ ಮೇಲೆ ಕೆಸರು ಬೀಳುವ ಹಾಗೆ ಮಾಡುತ್ತಾಳೆ. ಹಾಳಾದ ಬಟ್ಟೆಯನ್ನು ನೋಡಿ ಎಲ್ಲರೂ ನಗುತ್ತಾರೆ. ಇನ್ನು ಆ ಅವಮಾನ ಸಹಿಸಲಾರದೆ ಶಾರದಾ ಮನೆಗೆ ಬರುತ್ತಾಳೆ. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ ಶಾರದಾಳನ್ನು ನೋಡಿ Anamika ನಗುತ್ತಾಳೆ. ನನ್ನನ್ನು ನನ್ನ ಗಂಡನ್ನ ಸಿಟಿಗೆ ಕಳಿಸಿದರೆ ನಿಮ್ಗೆ ಈ ತೊಂದರೆನೇ ಇರಲ್ವಲ್ಲ? ನೀವು ಇನ್ನೊಂದು 10 ವರ್ಷ ಏನೋ ಬದುಕ್ತೀರಾ. ನಿಮ್ಗೆ ಈ ಅವಮಾನ, ದುಃಖ, ಕಣ್ಣೀರು ಇದೆಲ್ಲ ಅಗತ್ಯನಾ ಹೇಳಿ? ಏನೇ ನಿನ್ನಂತ ಸೊಸೆ ಇದ್ರೆ ಯಾವ ಮನೆಯೂ ಸಂತೋಷವಾಗಿರಲ್ಲ. ನೀನು ಮಾಡುವ ತಪ್ಪು ನಿನಗೆ ತಿಳಿತಾ ಇಲ್ಲ. ತಾಯಿ ಮಕ್ಕಳನ್ನ ಬೇರೆ ಮಾಡಿ ನೀನ್ ಬಹಳ ತಪ್ಪು ಮಾಡ್ತಾ ಇದ್ದೀಯಾ. ಬಂಗಾರದಂತ ಹಳ್ಳಿನ ಬಿಟ್ಟು ಸಿಟಿಲಿ ಬದುಕಬೇಕು ಅಂತ ನೋಡ್ತಾ ಇದೀಯಾ. ನನ್ನನ್ನು ಹಿಂಸಿಸಿ ಆನಂದ ಪಡ್ತಾ ಇದೀಯಾ.
ಎಂದು ಶಾರದಾ ಗಟ್ಟಿಯಾಗಿ ಅರಚುತ್ತಾಳೆ. ಆ ಸಮಯದಲ್ಲಿ ಶಾರದಾಳಿಗೆ ಎದೆನೋವು ಬರುತ್ತದೆ. ರಮೇಶ್ ಮನೆಗೆ ಸೇರಿಕೊಳ್ಳುತ್ತಾನೆ. ತಾಯಿಯನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಹೋಗುತ್ತಾನೆ. ಮಗನೇ, ನೀನು ಹಳ್ಳಿ ಬಿಟ್ಟು ಮಾತ್ರ ಎಲ್ಲಿಗೂ ಹೋಗ್ಬೇಡ ಮಗನೇ. ಏನು ನಡೆದ್ರು ಯಾರೇನ್ ಹೇಳಿದ್ರು ಈ ಹಳ್ಳಿನ ಬಿಟ್ಬೇಡ ಮಗನೇ ಎನ್ನುತ್ತಾ ತನ್ನ ಸೊಸೆ ಮಾಡುವ ಕೆಲಸಗಳನ್ನ ಶಾರದಾ ರಮೇಶನಿಗೆ ಹೇಳುತ್ತಾಳೆ. ರಮೇಶನಿಗೆ ಆ ಕ್ಷಣದಲ್ಲಿ ಬಹಳ ಕೋಪ ಬರುತ್ತದೆ. ತಕ್ಷಣ ಅನಾಮಿಕಳ ತಂದೆ ರವೀಂದ್ರನನ್ನು ಕರೆಸುತ್ತಾನೆ. ನಡೆದಿದ್ದೆಲ್ಲ ಮಾವನಿಗೆ ಹೇಳ್ತಾನೆ. ಎಲ್ಲರ ಮುಂದೆ ಅನಾಮಿಕಳ ಮೇಲೆ ಕೈ ಮಾಡ್ತಾನೆ.
ಯಾರು ಏನ್ ಹೇಳಿದ್ರು ಸರಿ, ನಾನು ಇವರನ್ನ ಬಿಟ್ಟು ಬಿಡೋದಿಲ್ಲ. ನೀನು ನನ್ನ ತಾಯಿಗೆ ಕೊಟ್ಟ ಕಷ್ಟಕ್ಕೆ ನಿನ್ನನ್ನು ಸಾಯಿಸ್ಬೇಕು ಅನ್ಕೊಂಡೆ, ಆದರೆ ಹೆಂಡತಿ ಅಂತ ಬಿಟ್ಟು ಬಿಡ್ತಾ ಇದ್ದೀನಿ.
ಅಪ್ಪ, ನಿನ್ ಮುಂದೆ ನೋಡಿ ಅಪ್ಪ, ಹೇಗ್ ಹೊಡಿದನ ಹೇಳಪ್ಪ. ಹಾಗೆ Anamika ಅನ್ನುವ ಹೊತ್ತಿಗೆ ರವೀಂದ್ರ ಕೂಡ ತನ್ನ ಮಗಳ ಮೇಲೆ ಕೋಪದಿಂದ ಅನಾಮಿಕಳ ಮೇಲೆ ಕೈ ಮಾಡ್ತಾನೆ.
ಯಾವ ತಾಯಿ ತನ್ನ ಮಗನನ್ನು ಬಿಟ್ಟು ಬಿಡೋದಿಲ್ವೇ? ಎಷ್ಟು ದೊಡ್ಡವನಾದ್ರೂ ಎಷ್ಟು ದರಿದ್ರವಾದ್ರು ತಾಯಿ ತನ್ನ ಮಗನನ್ನ ಬಿಟ್ಟು ಬಿಡಲ್ಲ. ಅಂತಹ ತಾಯಿ ಮಕ್ಕಳನ್ನು ಬೇರೆ ಮಾಡೋದಕ್ಕೆ ಅತ್ತೆ ಅಂತ ನೋಡದೆ ಚಿತ್ರಹಿಂಸೆ ಕೊಡ್ತಾ ಇದೀಯಾ? ಇನ್ನಾದ್ರೂ ಬದಲಾಗು. ನೀನ್ ಇರೋದಾದ್ರೆ ಈ ಹಳ್ಳಿನಲ್ಲೇ ಇರು, ಇಲ್ಲ ಅಂದ್ರೆ ಎಲ್ಲಾದ್ರೂ ಹೋಗಿ ಸಾಯಿ, ಮನೆಗ್ ಮಾತ್ರ ಬರ್ಬೇಡ.
ಎಂದು ಕೋಪದಿಂದ ಹೇಳಿ ರವೀಂದ್ರ ಹೊರಟು ಹೋಗುತ್ತಾನೆ. ತನ್ನ ತಂದೆ ಮಾತಿಗೆ ಅನಾಮಿಕಳಲ್ಲಿ ಬದಲಾವಣೆ ಬರುತ್ತದೆ. ಕಣ್ಣೀರಿನಿಂದ ಹೋಗಿ ತನ್ನ ಅತ್ತೆ ಶಾರದಾಳ ಕಾಲು ಹಿಡಿಯುತ್ತಾಳೆ. ಕ್ಷಮಿಸು ಎಂದು ಕೇಳುತ್ತಾಳೆ. ಶಾರದಾ ತನ್ನ ಮಗ ಸೊಸೆಯನ್ನು ಹತ್ತಿರಕ್ಕೆ ಕರೆದುಕೊಂಡು ಸಂತೋಷ ಪಡುತ್ತಾಳೆ. ಅನಾಮಿಕಳಲ್ಲಿ ಬಂದ ಬದಲಾವಣೆ ನೋಡಿ ರಮೇಶ್ ಕೂಡ ಸಂತೋಷಿಸುತ್ತಾನೆ. ಇನ್ನು ಆ ಕುಟುಂಬ ಹಳ್ಳಿಯಲ್ಲೇ ಇದ್ದು ಆನಂದವಾಗಿ ಬದುಕುತ್ತಾ ಇರುತ್ತದೆ.